ನಮಸ್ಕಾರ ಸ್ನೇಹಿತರೆ. ಸೊ ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ I hope ನಾನು ಕೂಡ ಸೂಪರ್. ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಗುರುವಾರ ಸ್ನೇಹಿತರೆ. ಸೊ ಬೆಳಿಗ್ಗೆನೆ ನೋಡಿ ಬಿಸಿಲು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಮುಂಜಾನೆ ಸೂರ್ಯ ನೋಡೋದು ಎಷ್ಟು ಖುಷಿ ಅಲ್ವಾ? ಸೊ ಹಾಗಾಗಿ ಈ ಥರದ್ದೆಲ್ಲ ನೋಡೋದ್ರಿಂದ ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ. ಆ ದಿನ ಎಲ್ಲ ಫುಲ್ ಓಲ್ಡ್ ಡೇ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನನ್ನ ಅನಿಸಿಕೆ. ಸೊ ನೋಡಿ, ಸ್ವಲ್ಪ ವಾಕ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗಿನ ಲೈಫ್ ಸ್ಟೈಲಲ್ಲಿ ಸ್ನೇಹಿತರೆ, ಸೊ ಆರೋಗ್ಯ ತುಂಬಾ ಮುಖ್ಯ ಆಗುತ್ತೆ. ಸೊ ಇವತ್ತಿರ್ತೀವೋ ನಾಳೆ ಸಾಯ್ತೀವೋ ಗೊತ್ತಿಲ್ಲ, ಇರುವಾಗ ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ತಾ ಹೋಗಬೇಕು. ಸೊ ನಾವು ಎಕ್ಸಸೈಸ್ಗಳೇ ಆಗಲಿ, ಈ ಥರ ಯೋಗ, ಎಕ್ಸಸೈಸು ಮತ್ತು ಊಟ ತಿಂಡೀಲಿ ಸ್ವಲ್ಪ ಕಟ್ಟುನಿಟ್ಟಿದ್ರೆ ಇನ್ನೊಂದಷ್ಟು ದಿನ ಬದುಕ್ತೀವಿ ಅನ್ನೋದಷ್ಟೇ ಸ್ನೇಹಿತರೆ. ನಮ್ಮನ್ನು ನಂಬಿಕೊಂಡು ನಮ್ಮವರು ಅಂತ ಇರ್ತಾರೆ, ನನ್ನ ಮಕ್ಕಳಾಗಲಿ, ಸೊ ಅಮ್ಮ ಆಗಲಿ, ಅಪ್ಪ ಆಗಲಿ, ಹಸ್ಬೆಂಡ್ ಆಗಲಿ. ಸೊ ಹಾಗಾಗಿ ನಾವು ಸ್ವಲ್ಪ ಆರೋಗ್ಯನ ಚೆನ್ನಾಗಿ ಇಟ್ಕೊಬೇಕು. ಹಾಗಾಗಿ ಸ್ವಲ್ಪ ಹೆಲ್ದಿ ಫುಡ್ ತಿನ್ನುವಂಥದ್ದು, ಯೋಗ ಮಾಡೋವಂಥದ್ದು, ಮೆಡಿಟೇಷನ್ ಮಾಡೋವಂಥದ್ದು, ಮತ್ತು ಎಕ್ಸಸೈಸು, ವಾಕಿಂಗು, ಸೊ ಇದನ್ನೆಲ್ಲ ಮಾಡಲೇಬೇಕು ಸ್ನೇಹಿತರೆ. ಸೊ ನನ್ನ ಮಗಳಿಗೆ ಬಾಕ್ಸ್ಗೆ ರೆಡಿ ಮಾಡಿದ್ದೀನಿ. ಪೂರಿ ಮತ್ತು ಸಿಂಪಲಾಗಿ ಸಾಗು ಮಾಡಿದ್ದೀನಿ ಅವಳ ಬಾಕ್ಸ್ಗೆ. ರೈಸ್ ಐಟಮ್ ಅವಳು ಜಾಸ್ತಿ ಇಷ್ಟಪಡಲ್ಲ. ಸೊ that ಹಾಗಾಗಿ ಈ ಥರ ನಾನು ತುಂಬ ದಿನ ಆಗಿತ್ತು ಪೂರಿ ಮಾಡಿಕೊಟ್ಟು, ಹಾಗಾಗಿ ಮಾಡಿಕೊಟ್ಟೆ ಸ್ನೇಹಿತರೆ. ಸೊ ನಮಗೆ ಬೇರೆ ಮಾಡ್ಕೊಳ್ತೀವಿ ನಾವು. ಇವತ್ತು ಖಾರ ಪೊಂಗಲ್ ಮಾಡೋಣ ಅಂದ್ಕೊಂಡಿದ್ದೀವಿ. ನನ್ನ ಮಗಳಿಗೆ ಬೇರೆ, ಅವಳು ನಮಗೆ ಬೇರೆ. ಕೆಲವೊಂದು ಟೈಮ್ ಇಬ್ರಿಗೂ ಸೇರಿ ಮಾಡಿಬಿಟ್ಟಿರ್ತೀನಿ ಈ ಪಲಾವು ಈ ಥರದ್ದೆಲ್ಲ ಆದರೆ. ಸೊ ಕೆಲವೊಂದು ಸಲ ಸ್ವಲ್ಪ ಲೈಟಾಗಿ ಚಪಾತಿ, ಬೀಟ್ರೋಟ್ ಪಲ್ಯ, ಇಲ್ಲಾಂದರೆ ಶಾವಿಗೆ ಬಾತು ಈ ರೀತಿಯಾಗಿ ಮಾಡಿಕೊಟ್ಟಾಗ ನಮ್ಗೆ ಸಪ್ರೇಟ್ ಮಾಡ್ಕೊಳ್ತೀವಿ ನಾವು ಟಿಫನ್ ಏನು ಬೇಕೋ ಅದನ್ನು. ಸೊ ನನ್ನ ಮಗಳು ಇವಾಗ ಹೊರಟ್ಲು ಸ್ನೇಹಿತರೆ. ಸೊ ಏನೋ ಒಂಥರ ಬೇಜಾರು ಅನಿಸುತ್ತೆ, ಈ ಚಳೀಲಿ ಮಕ್ಕಳನ್ನ ಇಷ್ಟು ಬೇಗ ಎದ್ದೇಳಿಸಿ ರೆಡಿ ಮಾಡಿ ಕಳಿಸ್ಬೇಕಲ್ಲ ಅದು. ಬಟ್ ಇದು ತುಂಬ ಒಳ್ಳೆಯದು, ಗುಡ್ಡು. ಆದರೂ ಏನೋ ಒಂಥರ ಹೆತ್ತ ತಾಯಿಗೆ ಒಂಥರ ಬೇಜಾರು ಅನಿಸ್ತಾ ಇರುತ್ತಲ್ಲ ಆ ಮಕ್ಕಳು ಮುಖ ನೋಡಿದಾಗ. ಸೊ ಅದು ನನಗೆ ಅಂತಲ್ಲ, ಪ್ರತಿಯೊಬ್ಬರ ತಾಯಿದಿರಿಗೂ ಇದೇ ಫೀಲಿಂಗ್ ಆಗುತ್ತೆ. ಸೊ ಈಗ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆನ ಮಾಡೋವಂಥದ್ದು, ಗುರುವಾರ ಆಗಿರೋದ್ರಿಂದ ರಾಯರ ಪೂಜೆ ಸ್ನೇಹಿತರೆ. ಸೊ ನನಗೆ ಇತ್ತೀಚೆಗೆ ಒಂದು 4 ವರ್ಷದಿಂದನೂ ತುಂಬಾ ಒಳ್ಳೆಯದಾಗಿದೆ ರಾಯರ ಪೂಜೆಯಿಂದ. ಸೊ ದೇವರು ರಾಯರು ಎಲ್ಲರಿಗೂ ಒಳ್ಳೇದನ್ನ ಮಾಡಲಿ. ಸೊ ನಾನು ಎಲ್ಲ ದೇವ್ರನ್ನ ನಂಬ್ತೀನಿ ಸ್ನೇಹಿತರೆ. ಎಲ್ಲ ದೇವರು ಕೂಡ ಎಲ್ಲ ಟೈಮಲ್ಲೂ ಕೈ ಹಿಡಿತಾನೆ ಅನ್ನೋದೊಂದು ನಂಬಿಕೆ, ಭರವಸೆ ಇರಬೇಕು. ಕಷ್ಟಗಳನ್ನ ನೀಗಿಸೋ ದೇವರು ಖಂಡಿತವಾಗ್ಲೂ ಇದ್ದೇ ಇರ್ತಾರೆ ಸ್ನೇಹಿತರೆ. ಸೊ ನಾವು ಭಕ್ತಿಯಿಂದ ಬೇಡ್ಕೊಳ್ಳೋದಷ್ಟೇ ನಮ್ಮ ಒಂದು ಕೆಲಸ. ಸೊ ಬನ್ನಿ ಇವಾಗ ರೆಡಿಯಾಗಿ ಪೂಜೆ ಶುರು ಮಾಡೋಣ. ನನ್ನ ಮಗ ಎದ್ದೇಳೋಷ್ಟರಲ್ಲಿ ಅರ್ಧ ಕೆಲಸನ ನಾನು ಮಾಡಲೇಬೇಕಾಗುತ್ತೆ. ಸೊ that ಏನಂದರೆ ಅವನಿದ್ರೆ ಮಾಡಿಸ್ಕೊಡೋದಿಲ್ಲ. ಈ ಕುಂಕುಮ ಎಲ್ಲ ಚೆಲ್ಲೋದು, ಅರ್ಶಿನ ಅಳಿಸೋದು, ರಂಗೋಲಿ ಅಳಿಸೋದು, ಹೂವು ಎಲ್ಲ ತೊಗೊಬಂದು ಮನೇಲೆಲ್ಲ ಅಂಟ್ಬಿಡ್ತಾನೆ. ಅವನು ಇನ್ನೂ ಚಿಕ್ಕವನಾಗಿರೋದ್ರಿಂದ ಪದೇ ಪದೇ ಅವ್ನಿಗೆ ಎಷ್ಟು ಹೇಳಿದ್ರು ಅಷ್ಟೇ.
ಸೊ ಹಾಗಾಗಿ ಎದ್ದೇಳೋ ಮುಂಚೆನೇ ಪೂಜೆ ಮಾಡ್ಕೊಂಬಿಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೆಲಸಗಳೆಲ್ಲ ಮಾಡಬೇಕು ಅಂದಾಗ ಮಕ್ಳುಗಳನ್ನ ಮಲಗಿಸಿ ಆಮೇಲೆ ನಾವು ಕೆಲಸಗಳನ್ನ ಮಾಡಬೇಕು, ಇಲ್ಲಾಂದರೆ ಮೊಬೈಲ್ ಕೇಳ್ತಾನೆ. ಮೇಯ್ನ್ ಥಿಂಗು ಸ್ನೇಹಿತರೆ, ಸೊ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾನೆ. ಎಷ್ಟೇ ಪ್ರಯತ್ನ ಪಟ್ಟರು ಬಿಡಿಸೋದಕ್ಕೆ ಆಗ್ತಿಲ್ಲ. ಅಳೋದು, ಆಟ ಮಾಡೋದು ಮಾಡ್ತಾಯಿದ್ದಾನೆ. ನಾನು ಒಂದಷ್ಟು ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತೀನಿ, ಇದನ್ನು ಕೊಡಬಾರ್ದು ಅಂತ ಹೇಳ್ತಾರೆ ಮೊಬೈಲು, ಬಟ್ಟು ಅವೇ ಜಾಸ್ತಿ ಇದು ಕೇಳ್ತಾನೆ ಇರ್ತಾನೆ. ಸೊ ನೋಡೋಣ, ಒಂದಷ್ಟು ಬ್ಯುಸಿ ಮಾಡಬೇಕು ಅವನ್ನ. ಒಂದಷ್ಟು ಬುಕ್ಸ್ಗಳು, ಸ್ಲೇಟು ಈ ಥರದ್ದೆಲ್ಲ ತಂದು ಕೊಟ್ಟರೆ ಮೊಬೈಲ್ ಕಡೆ ಗಮನ ಬಿಡ್ತಾನೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ನಿಮ್ಮ ಮನೇಲಿ ಮಕ್ಳುಗಳು ಹೆಂಗೆ ಇದೇ ಥರನ ಇರ್ತಾರಾ, ಮೊಬೈಲ್ಗೆ ಜಾಸ್ತಿ ಕೇಳ್ತಾ ಇರ್ತಾರಾ? ಕಮೆಂಟ್ನ ಮಾಡಿ. ಊಟ ಮಾಡ್ಬೇಕಾದ್ರೂ ಮೊಬೈಲ್ ಕೇಳ್ತಾನೆ, ಬೇರೆ ಟೈಮಲ್ಲೂ ಕೂಡ ಮೊಬೈಲ್ ಕೇಳ್ತಾನೆ. ಸೊ ಹಾಗಾಗಿ ಇವಾಗ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಒಂದು ದೀಪನ ನಾನು ದೀಪಾವಳಿ ಹಬ್ಬದಲ್ಲಿ ತೊಗೊಂಡೆ. ಸೊ ಇದ್ರ ಮೇಲೆ ಗ್ಲಾಸ್ ಬರುತ್ತೆ, ಒಂದು ಗ್ಲಾಸು ಬಿದ್ದು ಒಡೆದೋಯ್ತು ಸ್ನೇಹಿತರೆ. ಸೊ ಹಂಗಾಗಿ ಇನ್ನೊಂದು ಒಂದೇ ಗ್ಲಾಸ್ ಇಡಬಾರ್ದು, ಅದು ಶುಭ ಅಲ್ಲ ಅಂತೇಳಿ ತೆಗೆದುಬಿಟ್ಟಿದ್ದೀನಿ. ಬರೀ ದೀಪ ಮಾತ್ರನೇ ಹಚ್ತಾ ಇದ್ದೀನಿ. ಅದೊಂಥರ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಮನೆಗೆ, ಮನಸ್ಸಿಗೇನೋ ಒಂಥರ ನೆಮ್ಮದಿ ಪೂಜೆ ಮಾಡೋದ್ರಿಂದ. ಎಷ್ಟೇ ಒಂಥರ ಮನಸ್ಸಿಗೆ ಅದು ಇದು ಅನಿಸ್ತಾ ಇರುತ್ತೆ, ಕೆಲವೊಂದು ಟೈಮ್ ಅನ್ನಿಸ್ತಿರುತ್ತೆ ಸ್ನೇಹಿತರೆ. ಎಲ್ಲ ದಿನವೂ ಖುಷಿಯಾಗಿರಲ್ಲ. ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ನಾನು ಮಾತಾಡಿರೋ ಹೇಳಿದ್ದೀನಿ, ಒಂದಷ್ಟು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಅಂಥ ಟೈಮಲ್ಲಿ ಈ ಥರ ಪೂಜೆಗಳನ್ನೆಲ್ಲ ಮಾಡ್ಕೋಬೇಕು. ಸೊ ಆವಾಗ ತುಂಬಾ ಖುಷಿಯಾಗುತ್ತೆ. ಒಂದು ಸಲ ಟ್ರೈ ಮಾಡಿ, ಡೈಲಿ ಇದೇ ಥರ ಬೆಳಿಗ್ಗೆ ಎದ್ದ ತಕ್ಷಣ ಏನಿದೆ ಆ ಪೂಜೆ ಈ ಥರದ್ದೆಲ್ಲ ಮಾಡ್ತೀರ, ಎಷ್ಟೊಂದು ಒಂಥರ ಖುಷಿ ಅನಿಸ್ತಾ ಇರುತ್ತೆ, ಏನೋ ಒಂಥರ ನೆಮ್ಮದಿ ಅನಿಸುತ್ತೆ ಮನಸ್ಸಿಗೆ. ಸೊ ಹಾಗಾಗಿ ನನಗಂತೂ ತುಂಬಾ ಇಷ್ಟ ಸ್ನೇಹಿತರೆ. ಎಷ್ಟು ಕಾಲು ನೋವುತ್ತಿದ್ರು, ಒಂಥರ ಮೈ ಕೈ ನೋವುತ್ತಿದ್ರು ನಾನು ಪೂಜೆ ಅನ್ನೋದು ಮಾಡ್ತೀನಿ. ಅಟ್ಲೀಸ್ಟ್ ಸಂಜೆ ಹೊತ್ತಾದ್ರೂ ಕೂಡ ಮುಖ ಕೈ ಕಾಲು ತೊಳ್ಕೊಂಡು ದೀಪ ಹಚ್ಬಿಡ್ತೀನಿ. ಅವಾಗೇ ನನಗೆ ಒಂದು ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಆ ಸಾಂಬ್ರಾಣಿ ಹೊಗೆ, ಆ ಧೂಪ ಈ ಥರದ್ದೆಲ್ಲ ಮನೆಗೆ ಬರ್ತಾಯಿದ್ರೆ ಅದ್ರ ಕಳೆನೇ ಬೇರೆ ಸ್ನೇಹಿತರೆ. ಸೊ ಮನೆಗೆ ಬಂದವ್ರಿಗೂ ಕೂಡ ಅಷ್ಟೇ ತುಂಬಾ ಖುಷಿ ಅನಿಸ್ತಾ ಇರುತ್ತೆ, ನಮ್ಗಳಿಗೂ ತುಂಬಾ ಖುಷಿ ಅನಿಸ್ತಾ ಇರುತ್ತೆ. ಸೊ ಈ ಡ್ರೆಸ್ಸು ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ನ ಮಾಡಿ. ನಾನು ಇದನ್ನು ಅಮೆಜಾನ್ನಲ್ಲಿ ತೊಗೊಂಡಿದ್ದು ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಒಂದು ತೊಗೊಂಡೊಂದು 3 ಇಯರ್ಸ್ ಆಗಿದೆ. ಆದರೂ ಕೂಡ ಕಾಟನ್ ಡ್ರೆಸ್ ಆಗಿರೋದ್ರಿಂದ ತುಂಬ ಕಂಫರ್ಟಬಲ್ ಅನಿಸುತ್ತೆ, ತುಂಬ ಚೆನ್ನಾಗಿದೆ ಲುಕ್ ವೈಸ್ ಕೂಡ. ಸೊ ಇವಾಗ ನಾನು ಖಾರ ಪೊಂಗಲ್ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನಿದು ಸೊಸೈಟಿ ಅಕ್ಕಿಯಿಂದ ಮಾಡ್ತೀನಿ ಸ್ನೇಹಿತರೆ. ಖಾರ ಪೊಂಗಲ್ಲು, ದೋಸೆ, ಇಡ್ಲಿ ಮತ್ತು ಬಿಸಿಬೇಳೆಬಾತು, ಮೊಸರನ್ನ, ಇದಕ್ಕೆಲ್ಲ ನಾನು ಸೊಸೈಟಿ ಅಕ್ಕಿ, ರೇಷನ್ ಅಕ್ಕಿ ಅಂತ ಏನು ಸಿಗುತ್ತೆ ಸೊ ಅದನ್ನೇ ಯೂಸ್ ಮಾಡ್ತೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಫಸ್ಟಿಂದನೂ ಅಷ್ಟೇ ರೂಢಿ ಆಗ್ಬಿಟ್ಟಿದ್ದೀವಿ. <coughs> ನಾರ್ಮಲ್ ಅಕ್ಕಿಲಿ ಮಾಡೋದು ಚೆನ್ನಾಗಿರುತ್ತೆ, ಬಟ್ ನಾನು ಯಾವಾಗಲೂ ಇದೇ ರೀತಿ ಸೊಸೈಟಿ ಅಕ್ಕಿಯಿಂದನೇ ಮಾಡುವಂಥದ್ದು.
ನೋಡಿ, ಈ ರೀತಿಯಾಗಿ ಬೇಳೆ, ಹೆಸರು ಬೇಳೆ, ಅಕ್ಕಿ ಎಲ್ಲನೂ ವಾಶ್ ಮಾಡಿಟ್ಟು ಅದಕ್ಕೆ ನೀರು ಹಾಕಿ ಕೂಗಿಸ್ಕೊಳ್ತೇನೆ. ಒಂದು 4ರಿಂದ 5 ವಿಸಿಲ್ ಚೆನ್ನಾಗಿ ವಿಸಿಲ್ ತರಿಸ್ಕೊಳ್ತೀನಿ ಸ್ನೇಹಿತರೆ. ಸೊ ಅದಾದಮೇಲೆ ಸಪ್ರೇಟು ಸ್ವಲ್ಪ ಬೌಲ್ಗೆ ಎತ್ತಿಟ್ಕೊಳ್ತೀನಿ ಬೆಂದಿರೋ ಕಾಳು ಅನ್ನ ಎಲ್ಲ. ಅದೇನಕ್ಕೆ ಅಂದರೆ ಸ್ವೀಟ್ ಪೊಂಗಲ್ ಮಾಡೋದಕ್ಕೆ ಸ್ನೇಹಿತರೆ. ಈಗ ತೆಂಗಿನಕಾಯಿನ ಸರಿತಾ ಇದ್ದೀನಿ. ಚಟ್ನಿಗೂ ಬೇಕು ಮತ್ತು ಪೊಂಗಲ್ಗೂ ಬೇಕು ಅಂತೇಳಿ. ಸೊ ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದೀನಿ ಕಾಯಿ ಚಟ್ನಿ. ಚಟ್ನಿ ಕಾಂಬಿನೇಷನು ಸ್ನೇಹಿತರೆ, ಚಟ್ನಿ ಇಲ್ಲಾಂದರೆ ಅಷ್ಟು ತಿನ್ನೋಕ್ಕಾಗೋದಿಲ್ಲ ಖಾರ ಪೊಂಗಲ್ನ. ಸೊ ನಮ್ಮ ಮನೇಲಿ ಈ ಥರದ್ದೆಲ್ಲ ತುಂಬಾ ಇಷ್ಟ. ಬಿಸಿಬೇಳೆಬಾತು, ಖಾರ ಪೊಂಗಲ್ಲು ಈ ಥರ ಎಲ್ಲ. ನಾವು ಚಿತ್ರಾನ್ನ, ಪುಳಿಯೋಗರೆ ಇದೆಲ್ಲ ಸ್ವಲ್ಪ ಕಡಿಮೆ. ಈ ಥರ ಬಿಸಿಬೇಳೆಬಾತು ಮತ್ತು ಖಾರ ಪೊಂಗಲ್ಲು, ಉಪ್ಪಿಟ್ಟು ಈ ಥರ ಸ್ವಲ್ಪ ಜಾಸ್ತಿನೇ ತಗೊಳ್ತೀವಿ. ಸೊ ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ. ಸೊ ಅದಾದಮೇಲೆ ಪಾಪು ಇದ್ದ, ಅವನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅವನಿಗೆ ಊಟ ತಿನ್ನಿಸಿ ಆಮೇಲೆ ನಾನು ನಾಷ್ಟ ಮಾಡುವಂಥದ್ದು ಸ್ನೇಹಿತರೆ. ಸೊ ಸ್ವೀಟ್ ಪೊಂಗಲ್ ಮಾಡೋದು ತೋರಿಸಿಲ್ಲ, ಲೇಟ್ ಆಗುತ್ತೆ ಅಂತೇಳಿ. I hope ಈ ಒಂದು ಪುಟ್ಟ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you so much. Bye.